ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಯಾದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ, ನಮಸ್ತಸ್ಯೇ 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 ನಮೋ ನಮಃ. ಆತ್ಮೀಯರೇ, ಇವತ್ತಿನ ದಿವಸ 8ನೇ ದಿವಸವಾಗಿರ್ತಕ್ಕಂಥದ್ದು, ನವರಾತ್ರಿಯ 8ನೇ ದೇವಿ. ಆದರೆ ದಿವಸದ ಲೆಕ್ಕದಲ್ಲಿ ನೋಡುವಾಗ 9ನೇ ದಿವಸವಾಗಿದೆ. ಅಷ್ಟಮಿ, ದುರ್ಗಾಷ್ಟಮಿ ಅಂತ ಹೇಳ್ತೇವೆ. ಆ ದುರ್ಗಾದೇವತೆಯನ್ನು ಇವತ್ತಿನ ದಿವಸ ಮಹಾಗೌರಿಯ ರೂಪದಲ್ಲಿ ನಾವು ಆರಾಧನೆ ಮಾಡಬೇಕಾಗಿರ್ತಕ್ಕಂತಹದ್ದು. ಗೌರಿ ಶಂಕರ ಹೆಸರನ್ನು ತಾವು ಕೇಳಿರ್ಬೋದು. ಗೌರಿಯ ಅಧೀಶ ಗೌರಿ ಶಂಕರ. ಆ ಶಂಕರನ ಅರ್ಧಾಂಗಿ ಗೌರಿ, ಅರ್ಧನಾರೀಶ್ವರಿ. ಆ ತಾಯಿಯ ಅನುಗ್ರಹವನ್ನು ನಾವು ಇವತ್ತಿನ ದಿವಸ ಪಡೆದುಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಸುಂದರವಾದಂತಹ ರೂಪ, ಸೌಂದರ್ಯ ದೇವತೆ. ಪ್ರತಿಯೊಬ್ಬರೂ ಸಹಿತವಾಗಿ ಆ ತಾಯಿಗೆ ನಮಸ್ಕಾರವನ್ನು ಮಾಡ್ತಾರೆ. ಲೋಕದ ಹಿತಕ್ಕಾಗಿ ಸದಾ ಅನುಗ್ರಹವನ್ನು ಮಾಡುವಂತಹ ದೇವತೆಯಾಗಿದ್ದಾಳೆ. ಗೀರ್ವಾಣ ಸಂಘಾರ್ಚಿತ ಪಾದ ಪಂಕಜ ಅರುಣ ಪ್ರಭಾಬಾಲ ಶಶಾಂಕ ಶೇಖರ ರಕ್ತಾಂಬರಾಲೇಪನ ಪುಷ್ಪಯುಂಗುದೆ ಸೃಣಿಂ ಸಪಾಶಂ ದದತೆ ಶಿವಾಸ್ತುನಾ. ಎಲ್ಲ ದೇವಾನುದೇವತೆಗಳೆಲ್ಲರೂ ಸಹಿತವಾಗಿ ನತಮಸ್ತಕರಾಗಿರ್ತಾರಂತೆ. ಅವಳ ಪಾದಪದ್ಮದಲ್ಲಿ ಸದಾಕಾಲದಲ್ಲೂ ಸಹಿತವಾಗಿ ದೃಷ್ಟಿಯನ್ನಿಟ್ಟು ನಮಸ್ಕಾರವನ್ನು ಮಾಡ್ತಾರಂತೆ. ದೇವಾನುದೇವತೆಗಳನ್ನೆಲ್ಲ ಹರಸುವ ದೇವತೆಯೇ ಮಹಾಗೌರಿಯಾಗಿರ್ತಕ್ಕಂಥವಳು. ಆ ಮಹಾಗೌರಿಯ ಆರಾಧನೆಯನ್ನ ಇವತ್ತಿನ ದಿವಸ ಚಂಡಿಕಾ ಪಾರಾಯಣ ಹಾಗೂ ಚಂಡಿಕಾ ಹೋಮದ ಮೂಲಕವಾಗಿ ಆಚರಣೆಯನ್ನು ಮಾಡಿಕೊಳ್ಳುವುದರಿಂದ ನಮಗಿರತಕ್ಕಂತಹ ಕಷ್ಟಗಳೆಲ್ಲವೂ ಸಹಿತವಾಗಿ ದೂರವಾಗ್ತದೆ. ನಮ್ಮ ಜೀವನದಲ್ಲಿ ಹಲವು ರೀತಿಯಂತಹ ಕಷ್ಟಗಳು, ಹಲವು ರೀತಿಯಂತಹ ರೋಗ ರುಜಿನಾದಿಗಳು, ಅವುಗಳನ್ನೆಲ್ಲ ಪರಿಹಾರವನ್ನು ಮಾಡಿಕೊಂಡು ಆ ತಾಯಿಯ ಅನುಗ್ರಹವನ್ನು ಪಡೆದುಕೊಳ್ಳಬೇಕು ಅಂತಾದಲ್ಲಿ ನಾವು ಇವತ್ತಿನ ದಿವಸ ಗೌರಿ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂತಹದ್ದು. ಇವತ್ತಿನ ದಿವಸ ನಾವು 8 ಪಾರಾಯಣವನ್ನು ಮಾಡುವುದರಿಂದ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಇವತ್ತು 9ನೇ ದಿವಸ, ಅಂದರೆ 9 ಪಾರಾಯಣ ಮಾಡಬಹುದು. 8 ಪಾರಾಯಣವನ್ನು ನಾವು ಮಾಡಬೇಕು. ಯಾವಾಗಲೂ 8 ಪಾರಾಯಣವನ್ನು ಮಾಡಿಕೊಂಡು ಮನೆಯಲ್ಲಿ 9 ವರ್ಷದ 8 ಜನ ಕುಮಾರಿಯರನ್ನು ಕರೆದು ಅವರಿಗೆ ಗೌರವಾರ್ಪಣೆಯನ್ನು ಮಾಡುವುದರಿಂದ 8 ಜನ ಸುಮಂಗಲಿಯರಿಗೆ ಇವತ್ತಿನ ದಿವಸ ಸೌಭಾಗ್ಯದಾನಗಳನ್ನು ಮಾಡುವುದರಿಂದ, ಜೊತೆಯಲ್ಲಿ ಗೌರಿಯ ಪ್ರೀತ್ಯರ್ಥವಾಗಿ ನಾವು ಇವತ್ತಿನ ದಿವಸ ಹಸುಗಳಿಗೆ ಗ್ರಾಸವನ್ನು ನೀಡುವುದರಿಂದ, ಅದರಲ್ಲೂ ಬಿಳಿ ಬಣ್ಣದ ಹಸುಗಳಿಗೆ ಗ್ರಾಸವನ್ನು ನೀಡುವುದರಿಂದ ನಮ್ಮ ಕಷ್ಟಗಳೆಲ್ಲವೂ ಸಹಿತವಾಗಿ ಪರಿಹಾರ, ದುಃಖದಿಂದ ಮುಕ್ತರಾಗ್ತೇವೆ, ಆಪತ್ತಿನಿಂದ ದೂರ ಇರ್ತೇವೆ. ಕಷ್ಟಗಳೆಲ್ಲವನ್ನೂ ಪರಿಹಾರ ಮಾಡುವಂತಹ ಶಕ್ತಿ ಮಹಾಗೌರಿಯಲ್ಲಿ. ಇಂದಿನ ದಿವಸ ಆ ಮಹಾಗೌರಿಯ ಆರಾಧನೆಯನ್ನು ವಿಶೇಷವಾಗಿ ಮಾಡಿಕೊಳ್ಳಿ. ಆ ತಾಯಿಯ ಅನುಗ್ರಹವನ್ನು ಪಡೆದುಕೊಳ್ಳುವುದರಿಂದ ಕಷ್ಟ ನಿವಾರಣೆ, ಜೊತೆಯಲ್ಲಿ ಮನೆಯಲ್ಲಿ ಚಂಡಿಕಾ ಪಾರಾಯಣವನ್ನು ಮಾಡಿ ಆ ತಾಯಿಯ ತೀರ್ಥವನ್ನು ಸ್ವೀಕಾರ ಮಾಡಿ, ಚಂಡಿಕಾ ಪ್ರಸಾದವನ್ನು ಸ್ವೀಕಾರ ಮಾಡಿ ಕಷ್ಟ ನಿವಾರಣೆಯಾಗ್ತದೆ ದುರ್ಗಾದೇವತೆಯ ಆರಾಧನೆಯಿಂದ. ಈ ಸಂಚಿಕೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ, ಸಂಖ್ಯೆಯನ್ನು ಉಪಯೋಗಿಸ್ಕೊಳ್ಳಿ ಬೇಕು ಅಂತಾದಲ್ಲಿ. ಮತ್ತೆ ನಾಳೆ ಸರ್ವಸಿದ್ಧಿದಾತ್ರಿ ದೇವಿಯನ್ನು ನಾವು ನೋಡಬೇಕಾಗಿರ್ತಕ್ಕಂತಹದ್ದು. ಜಯದುರ್ಗೆ, ಜಯದುರ್ಗೆ, ಜಯದುರ್ಗೆ. ಶುಭವಸ್ತು. ಮಂಗಳ.